ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೇನೆ ನಿಮ್ಮದೇ ಆದಂತಹ ಒಂದು ಗೌರವ ಇದೆ ನೀವು ಗಟ್ಟಿಯಾಗಿ ನೋಡ್ರಿ ಒಂದು ಅಧಿಕಾರ ಹೋಗುದೆ ಅದು ಇತಿಹಾಸದಲ್ಲಿ ಉಳಿಯಂತ ಕೆಲಸ ಮಾಡಿದೆ ಅನೇಕ ಸಂದರ್ಭಗಳಲ್ಲಿ ಅಧ್ಯಕ್ಷರ ಬಗ್ಗೆ ಮಾತಾಡ್ತೀವಿ ಅಲ್ಲಿ ಲೋಕಸಭೆಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಸ್ಪೀಕರ್ ಬಗ್ಗೆ ಮಾತಾಡ್ತೀವಿ ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಟ್ಟ ವಿಚಾರದಲ್ಲಿ ಮಾತಾಡ್ತೀವಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಒಂದೇ ಓಟ್ ಕಡಿಮೆ ಇದ್ದಿತ್ತು ಬರೀ ಒಂದು ಹೋಟ್ ಅಂಬರೀಷ್ನ ತಂದು ಹಾಕ್ಸಿದ್ರೆ ಸರ್ಕಾರ ಉಳಿತು ಆದರೆ ವಾಜಪೇಯಿ ಹೇಳಿದ್ರು ನನಗೆ ಬೇಕಾಗಿಲ್ಲ ಅಂತ ಅಧಿಕಾರ ಇವತ್ತು ಮುಖ್ಯಮಂತ್ರಿ ನಿಮ್ಮದೇ ಆದ ಗೌರವ ಇದೆ ನಾನು ವಿರೋಧ ಪಕ್ಷನಾಗಿರ್ಬೋದು ನೀವು ಅಹಿಂದ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಮಾಡಿದಾಗ ನಾನು ಬಸವರಾಜ ಅವರು ರಘುನಾಥ್ ಮಲ್ಕಾಪುರ ಎಲ್ಲ ನಿಮ್ಮ ಬೆಂಬಲ ಕೊಟ್ಟಿದ್ದೀನಿ ಲಿಂಗಾಯತರಿದ್ರೂ ನಿಮ್ಮ ಬಗ್ಗೆ ಇರುವಂಥದ್ದು ಇವತ್ತೇನಾಗ್ತಾಯಿದೆ ಅಧ್ಯಕ್ಷರೇ ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಇಳಿಸ್ಬೇಕು ಅನ್ನುವಂಥ ತಂತ್ರ ಅಲ್ಲಿ ನಡಿಲಕತ್ತೈತಿ ಇಲ್ಲೆಲ್ಲ ಈ ಈ ಈ ಅಲ್ಲಿ ಚರ್ಚೆ ಇದೆ ಚರ್ಚೆ ಮೂಡದು ನಮಗೂ ಗೊರ್ತಿರಲಿಲ್ಲ ತಗದವ್ರು ಅಲ್ಲಿದೆ ಅದಕ್ಕೆ ಅವ್ರಿಗೆ ಕುಂಡ್ರು ಅವರೇ ಆಯ್ತು ನೀವು ಹೇಳ್ತೀರಿ ಒಬ್ಬ ಉಪಮುಖ್ಯಮಂತ್ರಿಗಳಾಗಿ ಕ್ಲೀನ್ ಚೀಟ್ ಕೊಡ್ತಾರೆ ಹೌದು ಶಾಸಕ ಮಂತ್ರಿ ತಪ್ಪು ಮಾಡಿ ಲಾನ್ ರೆಕಾಯ್ಡ್ ರೆಕಾರ್ಡ್ ಬರ್ತೈತೆ ಇರೋಂಥ ಸ್ವಲ್ಪ ದಿವಸ ತಡ್ರಿ ಗೊತ್ತಿದೆ ನಿಮ್ಮ ರೆಕಾರ್ಡ್ ಈ ರೀತಿ ನೀವು ಯಾಕೆ ನೀವು ರಕ್ಷಣೆ ಮಾಡಕತ್ತೀರಿ ಗೊತ್ತಾಯ್ತವನು ನಾಗೇಂದ್ರ ಏನಾದ್ರು ಬಾಯಿ ಬಿಟ್ರೆ ದಿಲ್ಲಿ ಒಳಗಿನ ಸಹಿತ ಜೈಲಿಗೆ ಹೋಗ್ಬೇಕಾಗ್ತದ ಒಂದು ಭಯದಿಂದ ನೀವು ಅವ್ರ ನಾಗೇಂದ್ರ ಬಾಯಿ ಅಂತ ಕೆಲಸ ಮಾಡ್ತಾ ಇದ್ದೀರಿ ಅದಕ್ಕೆ ಈಡಾಗಬಾರ್ದು ಸಿದ್ದರಾಮಯ್ಯನವ್ರು ಸ್ಟ್ರಾಂಗ್ ಮೊದಲು ಹೆಂಗಿದ್ರಲ್ಲ ಹೆಂಗೇ ಇರಬೇಕು ಹೌದಾ ಹುಲಿಯಾ ಹತ್ತಿದ್ರು ಈಗ ಯಾಕೆ ಹಿಂಗಾದ್ರಿ ಬಾಡ್ರಿ ಈಗ ಆಯ್ತು ಮುಂದೆ ಮುಂದೆ ಅಂಜನ್ಸ್ರಿ ಸಬ್ಜೆಕ್ಟ್ ಮಾತಾಡಿ ಇವತ್ತು ಸಬ್ಜೆಕ್ಟ್ ಮಾತಾಡೋ ಕೈದ ಮತ್ತೆ ಸುಮ್ಮನೆ ಸಬ್ಜೆಕ್ಟ್ ಅವ್ರು ನೋಡ್ರಿ ಎರಡು ದಿವಸ ಆಯಿತು ಮೌನು ಆಗಿ ಕುತುಬಿಟ್ಟಾರೆ ಏನಪ್ಪ ನನ್ನ ಮಕ್ಕಳ ನನ್ನವರೇ ನಾನು ಕುತ್ತಲಕ್ಕತ್ತಾರಲ್ಲ ಒಳಗಿಂದ ಒಳಗ ಹಾಂ ಏನು ಮಾಡ್ಬೇಕು ಪಾಪ ಆಯಿತು ಒಮ್ಮೆ ಎದ್ದಿತ್ತು ಮಾತಾಡ್ರಿ ನೋಡ್ರಿ ನೋಡಿರಿ ಯಾಕೆ ಮಾತಾಡಲ್ಲಗರ ಅವ್ರ ಆತ್ಮದಾಗ ನನ್ನ ಅವಧಿಯಲ್ಲಿ ಇಂತ ದೊಡ್ಡ ನ್ಯಾಯ ಉತ್ತರ ಕೊಡ್ತಾರೆ ನನ್ನ ಅವಧಿಯಲ್ಲಿ ಪರಿಶಿಷ್ಟ ಪಂಗಡದ ಸಮುದಾಯದವ್ರು ಹಣ ದುರುಪಯೋಗ ಆಯ್ತಲ್ಲ ನನ್ನ ಅವಧಿಯಲ್ಲಿ ನನ್ನ ಅವಧಿಯಲ್ಲಿ ಒಬ್ಬ ದಲಿತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊತಾನೆ ಎಲ್ಲಿ ಅಕೌಂಟ್ ಗೊತ್ತಿಲ್ಲ ವಸಂತ ನಗರದ ಅಕೌಂಟ್ ತೆಗೆದು ಎಂಜಿ ರೋಡಿಗೆ ಬರ್ತದೆ ಇದು ನಮ್ಮ ನರೇಂದ್ರ ಸ್ವಾಮಿ ಅವರು ಹೇಳದಂಗೆ ಒಂದೇ ನಿಗಮ ಇಲ್ಲ ಅಧ್ಯಕ್ಷರೇ ಎಲ್ಲಾ ನಿಗಮಗಳದ ನೀವು ರಿವ್ಯೂ ಮಾಡ್ರಿ ನಿಮ್ಮ ಫೈನಾನ್ಸ್ ಅದ ಎಲ್ಲ ನೋಡ್ರಿ